ದರ್ಶನ್ ವಿರುದ್ಧ ಇವತ್ತು ನಾವೆಲ್ಲ ಕೂಡ ಸಮಾಜದ ಬಂಧುಗಳು ಪ್ರತಿಭಟನೆಯನ್ನ ಮಾಡಲಿಕ್ಕೆ ಇವತ್ತು ತಹಸೀಲ್ದಾರ್ ಅವರ ಕಚೇರಿಗೆ ನಾವೆಲ್ಲ ಮನವಿಯನ್ನು ಕೊಡಲಿಕ್ಕೆ ಬಂದಿದ್ದೇವೆ. ಈಗ ಒಂದು 15 ದಿವಸದಿಂದ ಇದು ಎಲ್ಲ ಕೂಡ ಮಾಧ್ಯಮದಲ್ಲಿ ನಾವೆಲ್ಲರೂ ಕೂಡ ನೋಡಿದ್ದೀವಿ. ಇದು ಜಗಜ್ಜಾಹೀರ ಆಗಿದೆ. ಏನು ಚಲನಚಿತ್ರ ನಟ ದರ್ಶನ್ ಮತ್ತೆ ಸಹಚರರು ಚಿತ್ರದುರ್ಗದ ನಮ್ಮ ಸಮಾಜದ ಬಂಧುವಾದಂಥ ರೇಣುಕಾಸ್ವಾಮಿ ಅವನ್ನ ಕಿಡ್ನಾಪ್ ಮಾಡಿ ಅಮಾನವೀಯವಾಗಿ ಬೆಂಗಳೂರು ಕರ್ತಂದು ಒಂದು ಶೆಡ್ಗೆ ಹಾಕೊಂಡು ಅವನು ಮಾಡಿದಂಥ ಒಂದು ಸಣ್ಣ ತಪ್ಪಿಗೆ, ರೇಣುಕಾಸ್ವಾಮಿ ತಪ್ಪು ಮಾಡಿದರೆ ಕಾನೂನಿತ್ತು, ಪೊಲೀಸ್ ಇಲಾಖೆ ಇತ್ತು, ಜುಡಿಷರಿ ಇತ್ತು, ಅವನ್ನ ಕಂಪ್ಲೇಂಟ್ ಕೊಟ್ಟು ಆತನ್ನ ಜೈಲಿಗೆ ಕಳಿಸ್ಬೋದಾಗಿತ್ತು. ಆದರೆ ಮಾದರಿ ಆಗಿರ್ಬೇಕಂತ ಒಬ್ಬ ಸೆಲೆಬ್ರಿಟಿ ಆಗಿರ್ತಕ್ಕಂಥ ದರ್ಶನ್ ಮಾದರಿ ಆಗಿರ್ಬೇಕು, ರಾಜ್ಯದಲ್ಲಿ ಒಬ್ಬ ಮಾದರಿ ಆಗಿರ್ಬೇಕಾಗಿತ್ತು. ಆದರೆ ಆ ದುರುಳ ಆ ಮಾದರಿ ಆಗಿರ್ದೇನೆ ಒಬ್ಬ ಸಾಮಾನ್ಯ ಸಾಮಾನ್ಯ ಕಡು ವ್ಯಕ್ತಿ ಅಂತ ಅವನ ನಡವಳಿಕೆಯನ್ನ, ಅವನ ಕೆಟ್ಟ ನಡವಳಿಕೆಯನ್ನ ತೋರಿಸಿ ಎಲ್ಲ ಸಹಚರರೊಂದಿಗೆ ಎಲ್ಲ ಅಮಾನವೀಯವಾಗಿ ಜಾಡಿಸಿ ಒದ್ದು, ಅವನು ಒಬ್ಬ ನಾನ್ ವೆಜಿಟೇರಿಯನ್ ವ್ಯಕ್ತಿ ಒಬ್ಬ, ಅವನನ್ನು ಅಮಾನವೀಯವಾಗಿ ಊಟವನ್ನು ಮಾಡಿಸಿ ಎಲ್ಲ ಕೂಡ ಕಿರುಕುಳ ಕೊಟ್ಟು ಆ ಒಂದು ಕ್ರೂರತನವನ್ನು ಮೆರೆದಿದ್ದ ದರ್ಶನ್. ಆತ ಇವತ್ತು ನಾವು ಕೂಡ ಚಲನಚಿತ್ರ ನಾಟಕಗಳೆಲ್ಲ ನೋಡ್ಕೊ ಬಂದಿದ್ದೀವಿ. ಡಾಕ್ಟರ್ ರಾಜ್ಕುಮಾರ್ ನೋಡಿದ್ದೀವಿ, ಶಂಕರ್ ನಾಗ್ ಅವ್ರು ನೋಡಿದ್ದೀವಿ, ವಿಷ್ಣುವರ್ಧನ್ ಅವ್ರು ನೋಡಿದ್ದೀವಿ. ಎಲ್ಲರೂ ಕೂಡ ಭಾಳ ಮೇರು ಪರ್ವತವನ್ನು ಇಟ್ಕೊಂಡಂಥ ಒಬ್ಬ ಸಾಮಾಜಿಕವಾಗಿ ಎಲ್ಲರ ಜೊತೆ ಕಳಕಳಿಯಿಂದ ಇರ್ತಕ್ಕಂಥ ಒಬ್ಬ ವ್ಯಕ್ತಿಗಳಾಗಿ ನಡವಳಿಕೆಯನ್ನು ಇದ್ದಿದ್ರು. ಆದರೆ ಈ ಒಬ್ಬ ವ್ಯಕ್ತಿ ದುಡ್ಡಿನ ದುರಹಂಕಾರದಿಂದ, ದುಡ್ಡಿನ ಅಹಂನಿಂದ ನಾನು ಏನು ಮಾಡೋದು ನಡಿಬೋದು, ರಾಜ್ಯದಲ್ಲಿ ನಡೆಸ್ಕೊತೀನಿ ಅಂತ ಒಂದು ದುರ್ವರ್ತನೆಯಿಂದ ಇವತ್ತು ಕಾನೂನಿನ ಕುಣಿಕೆಯಲ್ಲಿ ಸಿಕ್ಕಾಕೊಂಡು ಇವತ್ತು ಪೊಲೀಸ್ ಇಲಾಖೆ ಪೊಲೀಸ್ ಕಸ್ಟಡಿಯಿಂದ ಜುಡಿಷರಿ ಕಸ್ಟಡಿಗೆ ಟ್ರಾನ್ಸ್ಫರ್ ಮಾಡಿ, ಈಗ ನಮ್ಮ ಮನವಿ ಇನ್ನೊಂದು ಏನಪ್ಪ ಅಂದರೆ, ಇವಾಗ ಬೇಲ್ಗೆ ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶ ಇರ್ಬೋದು ಜುಡಿಷಿಯಲ್ ಕಸ್ಟಡಿ ಆದಮೇಲೆ. ಅದಕ್ಕೆ ನಾನು ವಕೀಲರ ಸಂಘಕ್ಕೆ ನಾವು ಮನವಿ ಮಾಡಬೇಕಾಗ್ತದೆ. ಯಾರು ಕೂಡ ಆತನ ಪರವಾಗಿ ವಕಾಲತ್ತು ವಹಿಸಬಾರ್ದು. ಹೈಕೋರ್ಟ್ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು, ಅವರು ಜೈಲಲ್ಲೇ ಕೊಳಿಲಿ, ಯಾರು ಕೂಡ ಬೇಲ್ ಕೊಡಿಸೋದಕ್ಕೆ ಮಾನ್ಯ ನಮ್ಮ ನ್ಯಾಯಾಧೀಶರುಗಳು ಕೂಡ ಮಾಧ್ಯಮದಲ್ಲಿ ಮನಗಂಡು ಬೇಲ್ ಕೊಡ್ದೇನೆ ಆತನಿಗೆ ಗಲ್ಲು ಶಿಕ್ಷೆಯನ್ನು ಕೊಡಬೇಕು ಅಂತ ನಾನು ಕೂಡ ಈ ಸಂದರ್ಭದಲ್ಲಿ ಪ್ರತಿಭಟನೆಯಲ್ಲಿ ಮನವಿಯನ್ನು ಮಾಡ್ತಾ, ಮನವಿ ಆಗೋದಕ್ಕೆ ಸರ್ಕಾರಕ್ಕೆ ಅವರು ಪತ್ರವನ್ನು ಬರೆದು ನಮ್ಮ ಮನವಿಯನ್ನು ಪುರಸ್ಕರಿಸಬೇಕು ಅಂತ ಹೇಳಿ ನಾನು ನಮ್ಮೆಲ್ಲ ಪ್ರತಿಭಟನೆ ನಮ್ಮ ಸರಗೂರು ತಾಲೂಕಿನ ಅಖಿಲ ಭಾರತ ವೀರಶೈವ ಘಟಕದ ವತಿಯಿಂದ ಎಲ್ಲರ ಪರವಾಗಿ ನಾನು ಮನವಿಯನ್ನು ಮಾಡ್ತಾ, ಈ ಒಂದು ಮನವಿಯನ್ನು ಈಸ್ಕೋಬೇಕು, ತಗೋಬೇಕು, ಮುಂದಿನ ಕಾರ್ಯಕ್ರಮಕ್ಕೆ ತಾವು ಸಹಕಾರವನ್ನು ಕೊಡಬೇಕು ಅಂತ ತಹಸೀಲ್ದಾರಲ್ಲಿ ಮನವಿಯನ್ನು ಮಾಡ್ತೀನಿ.